ಕೇಳ ದೀಪ ಬೆಳಗಿಸುವ ವಿಧಾನ ನೋಡೋಣ ಬನ್ನಿ. Hi hello welcome back to my channel. Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪಾ ಇವತ್ತಿನ ವಿಷಯ ಅಂತಂದ್ರೆ, ನಾನಿವತ್ತು ನಾರಿಕೇಳ ದೀಪ ಪ್ರ ಮನೆಯಲ್ಲಿ ಬೆಳಗ್ ಬೆಳಗಿಸಿದ್ದೆ. ಯಾರ ಮುಂದೆ ಅಂತಂದ್ರೆ, ಶಿವನ್ ಒಂದು ವಿಗ್ರಹ ಇದೆ ಇರಿದ್ರುನು, ಅದರ ಮುಂದೆ ಒಂದು ಫೋಟೋ ಇದ್ರುನು, ಇಲ್ಲ ಒಂದು ಲಿಂಗ ಇದ್ರುನು ಅದರ ಮುಂದೆ ಈ ನಾರಿಕೇಳ ದೀಪ ಬೆಳಗಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕಾರ್ತಿಕ್ ಮಾಸದಲ್ಲಿ ಶಿವನಿಗೆ ಅತ್ಯಂತ ಪ್ರಿಯಕರ ದೀಪ ಅಂದರೆ ಅದು ನಾರಿಕೇಳ ದೀಪ ಅಂತಾನೆ ಹೇಳ್ಬಹುದು. ಈ ದೀಪವನ್ನು ಕಾರ್ತಿಕ್ ಮಾಸದಲ್ಲಿ ಹೆಚ್ಚಿನ ರೀತಿಯಲ್ಲಿ ಹಚ್ಚುತ್ತಾರೆ. ಅದು ಹುಣ್ಣಿಮೆಯಲ್ಲಿ ಅಂತೂ ಇದು ತುಂಬಾನೇ ಆ ಪ್ರತಿಫಲ ನೀಡುತ್ತೆ ಅಂತಾನು ಹೇಳಿದ್ದಾರೆ. ಈ ದೀಪ ಯಾವ ತರ ಬೆಳಗ್ಸೋದು ಅಂತ ನೋಡೋಣ ಬನ್ನಿ. ನಾರಿಕೇಳ ದೀಪವನ್ನು ಯಾವ ಮುಂದೆ ಯಾವ ರೀತಿ ಹಚ್ಚಬೇಕು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ತೆಂಗಿನಕಾಯಿ ತಗೋಬೇಕು. ತೆಂಗಿನಕಾಯಿನ ಆ ಮೇಲ್ಗಡೆ ಸಿಪ್ಪೆ ಪೂರಾ ಸುಲ್ದ್ಬಿಟ್ಟು ಇಟ್ಕೊಂಡ್ಬಿಟ್ಟು ಒಂದು ತಟ್ಟೆ ತಗೋಬೇಕು. ಒಂದು ತಟ್ಟೆಯಲ್ಲಿ ಅರಿಶಿನ, ನೀ ನೀಟಾಗಿರೋ ತಟ್ಟೆ, ಅರಿಶಿನ ಕುಂಕುಮ ಗಂಧ ಹಚ್ಚಿ ತಯಾರ್ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಏನಾದ್ರೂ ಬರಿ ಅಥವಾ ಅರಿಶಿನ ಕುಂಕುಮ ಹಾಕಿ ಅದಕ್ಕೆ ಹೂವಿನ ಅಲಂಕಾರ ಮಾಡಿ ಕಾಯಿ ಹೊಡೆದಿರ್ತೀರಲ್ವಾ, ಆ ಕಾಯಿಯಲ್ಲಿ ಒಂದು ಹೋಳು ಅಂದ್ರೆ ಮುಕ್ಕಣ್ಣ ಅಂತ ಹೇಳ್ತಾರಲ್ವಾ, ಮೂರ್ ಕಣ್ಣಿರುತ್ತಲ್ವಾ, ಆ ಹೋಳನ್ನ ಆ ಅಕ್ಕಿಯಲ್ಲಿ ಇಟ್ಬಿಟ್ಟು ಅದರಲ್ಲಿ ನಿಮ್ಗೆ ಇಷ್ಟವಾದದ್ದು ಯಾವ್ದಾದ್ರು ತುಪ್ಪ ತುಪ್ಪ ಆದ್ರೂ ಆಗ್ಬೋದು, ಇಲ್ಲ ಎಣ್ಣೆ ಆದ್ರೂ ಆಗ್ಬೋದು, ನಿಮ್ ಇಷ್ಟ ಅದು. ಅದ್ರಲ್ಲಿ ಆ ಹೋಳಲ್ಲಿ ನಾನ್ ತುಪ್ಪ ಹಾಕ್ತಾ ಇದ್ದೀನಿ ಇವತ್ತು. ಆ ಹೋಳಲ್ಲಿ ತುಪ್ಪ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಗಂಧ ಎಲ್ಲ ಹಚ್ಬಿಟ್ಟು ಹಚ್ಬಿಟ್ಟು ನಿಮಗೆ ಎಷ್ಟು ದೀಪ ಅಂಟಿಸ್ಬೇಕು ಅದ್ರಲ್ಲಿ ಅನ್ಸುತ್ತೋ ಅಷ್ಟು. ನಾನ್ ನಾಲ್ಕ್ ದೀಪ ಅಂಟಿಸಿದೀನಿ ನೋಡಿ ಇಲ್ಲಿ. ಹಾಗೆ ಇನ್ನೊಂದು ಹೋಳಿರುತ್ತಲ್ವಾ, ಆ ಹೋಳಲ್ಲಿ ನಾನು ಆಕ್ಚುಲಿ ನಾವು ಕಾಯಿ ಯೂಸ್ ಮಾಡಲ್ಲ, ಹಾಗಾಗಿ ನಾನು ಇಟ್ಟಿಲ್ಲ ಇವತ್ತು. ಇನ್ನೊಂದು ಹೋಳಲ್ಲಿ ಆ ಹೋ ಚಿಪ್ಪಲ್ಲಿ ಏನ್ ಮಾಡ್ಬೇಕು, ಬೆಲ್ಲ ಇಟ್ಟು ದೇವರ ವಿಗ್ರಹದ ಮುಂದೆ ಅಥವಾ ಫೋಟೋ ಮುಂದೆ ಬಲಗಡೆ ಇಟ್ಟು ಬಲಗಡೆ ಇಟ್ಟು ದೇವರ ಫೋಟೋಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ, ಮಾಮೂಲಿ ಗೊತ್ತಿದೆ ಅಲ್ವಾ, ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಬೆಳಗ್ಸಿ ಬೆಳಗ್ಸ್ಬಿಟ್ಟು ಬೆಳಗ್ಸಿದ ನಂತರ ಅಲ್ಲಿಟ್ಬಿಟ್ಟು ದೇವರ ಮುಂದೆನೆ ಕುತ್ಕೊಂಡ್ಬಿಟ್ಟು ಓಂ ನಮಃ ಶಿವಾಯ ಅಥವಾ ಏನೋ ಶಿವನ ಯಾವ ಧ್ಯಾನ ನೀವು ಮಾಡ್ತಿರೋ ಆ ಹೆಸರಿನಲ್ಲಿ ಧ್ಯಾನ ಮಾಡ್ಕೊಳ್ಳಿ. ಧ್ಯಾನ ಮಾಡಿದ ನಂತರ ನಿಮ್ಮ ಮನ್ಸಲ್ಲಿ ಏನಿದೆ, ಯಾವ ಕಷ್ಟ ಇದೆ, ಯಾವ್ದನ್ನ ಪರಿಹಾರ ಮಾಡ್ಕೋಬೇಕು, ಏನ್ ಪಡ್ಕೋಬೇಕು ಅನ್ನೋದನ್ನ ದೇವ್ರ ಮುಂದೆ ಕೂತ್ಕೊಂಡು ಹೇಳ್ಕೋಬೇಕು, ಮನ್ಸಲ್ಲಿ ಹೇಳ್ಕೋಬೇಕು. ಮನ್ಸಲ್ಲಿ ಹೇಳ್ಕೊಂಡ್ಬಿಟ್ಟು ನನ್ನ ಕೋರಿಕೆಯನ್ನ ಈಡೇರ್ಸು ತಂದೆ ಅಂತೇಳಿ ಶಿವ ದೇ ಶಿವರ ಮುಂದೆ ಕೂತ್ಕೊಂಡ್ಬಿಟ್ರೆ ಬೇಗ ಶಿವನಿಗೆ ತಲುಪುತ್ತಂತೆ, ಹಾಗೆ ನಿಮ್ಮ ಕಷ್ಟಗಳು ಬೇಗ ಪರಿಹಾರ ಆಗುತ್ತೆ ಅಂತ ಹಿರಿಯರು ಹೇಳಿರೋ ಮಾತು. ಹಾಗಾಗಿ ನಾನು ಮಾಡಿ ನೋಡ್ತಾ ಇದ್ದೀನಿ. ನಾನು ಈ ವಿಡಿಯೋ ಫಸ್ಟ್ ಇದೆ, ನಾನು ಕಾರ್ತಿಕ್ ಮಾಸದಲ್ಲಿ ಹುಣ್ಣಿಮೆ ದಿನ ನಾನು ಹಚ್ಬಿಟ್ಟು ತದನಂತರ ರೆಡಿಯಾಗಿ ನಾನು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿನೂ ನಾನು ಆ, ಏನ್ ಮಾಡ್ದೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋ ನಿಮ್ಗೆಲ್ಲ ಎಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.